ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇರುವವರಿಗೆ ತುಂಬ ಉಪಯುಕ್ತವಾದಂತಹ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ನಾನು ಯಾವತ್ತೂ ನಿಮಗೆ ನನ್ನ ವಿಡಿಯೋವನ್ನು ಕೊನೆವರೆಗೆ ನೋಡಿ ಅಂತ ಯಾವತ್ತೂ ನಾನು ಹೇಳೋದಿಲ್ಲ. ಯಾಕಂತ ಹೇಳಿದರೆ ಅದು ನಿಮ್ಮ ಇಷ್ಟ, ನಿಮಗೆ ಬೇಕಿದ್ದರೆ ನೀವು ಕೊನೆವರೆಗೆ ನೋಡ್ತೀರಾ. ಆದರೆ ಇವತ್ತು ನಾನು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೇನೆ. ಏನಕ್ಕೆ ಅಂತ ಹೇಳಿದರೆ ಅಷ್ಟು ಉಪಯುಕ್ತವಾದಂತಹ ಮಾಹಿತಿ ಇದೆ. ಅದಕ್ಕೋಸ್ಕರ ನಾನಿವತ್ತು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ, ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ, ನನಗೆ ಇವತ್ತೊಂದು ಪಾರ್ಸೆಲ್ ಬಂದಿದೆ. ಇದು ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತರಿಸಿದಂತಹ ಪಾರ್ಸೆಲ್. ನಾನೇ ಹಣ ಕೊಟ್ಟು ಪರ್ಚೇಸ್ ಮಾಡಿದ್ದು. ನಿಮಗೆ ಬೇಕಿದ್ರೆ ಹೇಳಿ, ನಾನು ಇದರ ನಿಮಗೆ ಲಿಂಕನ್ನು ಶೇರ್ ಮಾಡ್ತೇನೆ. ಮತ್ತು ಇನ್ನೊಂದು ಹೇಳ್ತೇನೆ, ಇದು ಪ್ರಮೋಷನ್ ವಿಡಿಯೋ ಖಂಡಿತವಾಗಿಯೂ ಅಲ್ಲ. ನಾನು ಮೊದಲ ಬಾರಿಗೆ ತಂದು ಪರ್ಚೇಸ್ ಮಾಡಿ ಅದರಲ್ಲಿ ಗಿಡ ನೆಟ್ಟು ಗಿಡದ ಬೆಳವಣಿಗೆ ಹೇಗಿದೆ ಎಂಬುದು ನೋಡಿ ಆಮೇಲೆ ನಿಮಗೆ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಫಸ್ಟಾಗಿ ನಾನು 2 ಗ್ರೋ ಬ್ಯಾಗ್ಗಳನ್ನು ಪರ್ಚೇಸ್ ಮಾಡಿದೆ. ಪರ್ಚೇಸ್ ಮಾಡಿ ಗಿಡಗಳನ್ನು ನೆಟ್ಟು ಈಗ ಅದರಲ್ಲಿ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ ಆಯಿತಾ. ಕಡಿಮೆ ಖರ್ಚಲ್ಲಿ ನನಗೆ ಒಳ್ಳೆ ಗ್ರೋ ಬ್ಯಾಗ್ ಸಿಕ್ಕಿದೆ. ಹಾಗಾಗಿ ನನಗೆ ತುಂಬ ಸಂತೋಷ ಆಯಿತು. ಅದಕ್ಕೋಸ್ಕರ ನಾನಿವತ್ತು 20 ಗ್ರೋ ಬ್ಯಾಗ್ಗಳನ್ನು ಪರ್ಚೇಸ್ ಮಾಡಿದ್ದೇನೆ. ಅದು ಆನ್ಲೈನಲ್ಲಿ, ಯಾರ ಮೂಲಕವೂ ನಾನು ಗ್ರೋ ಬ್ಯಾಗ್ಗಳನ್ನು ತರಿಸಲಿಲ್ಲ. ಹಾಗಂಥೇಳಿ ನಿಮಗೆ ಈ ಥರದ ಗ್ರೋ ಬ್ಯಾಗ್ ಬೇಕಿದ್ದರೆ ಹೇಳಿ, ನಾನು ನಿಮಗೆ ಅದರ ಲಿಂಕನ್ನು ಹಾಕ್ತೀನಿ. ಬೇಕಿದ್ದರೆ ನಿಮಗೆ ಇಷ್ಟ ಇದ್ದರೆ ತಗೊಳ್ಬೋದು. ಅಥವಾ ನಿಮಗೆ ಹೇಗೆ ಆರ್ಡ್ರ್ ಮಾಡಬೇಕು, ನೀವೇ ಹೇಗೆ ಆರ್ಡ್ರ್ ಮಾಡಬೇಕು ಎಂಬುದು ಕೂಡ ನಿಮಗೆ ನಾನು ವಿಡಿಯೋದಲ್ಲಿ ನೆಕ್ಸ್ಟ್ ವೀಡಿಯೋ ಮಾಡಿ ಬೇಕಿದ್ದಲ್ಲಿ ತಿಳಿಸ್ತೇನೆ. ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಬೇಕಾ ಬೇಡವಾ ಅಂತ, ಬೇಕಿದ್ದರೆ ನಾನು ತಿಳಿಸ್ತೇನೆ. ಸ್ನೇಹಿತರೆ, ಇಲ್ಲಿ ನೋಡಿ, ಇದೊಂದು ಗ್ರೀನ್ ಕಲರ್ನ ಗ್ರೋ ಬ್ಯಾಗ್ ತುಂಬ ಚೆನ್ನಾಗಿದೆ. ಇದು ತುಂಬ ದಪ್ಪ ಇದೆ, 15 × 15. ಇದು ನಿಮಗೇನು ಗೊತ್ತಾ, ಕೆಳಗಿಂದ ಮೇಲಿನವರೆಗೆ ಅಂದರೆ ಅಡ್ಡ ಮತ್ತು ಅಗಲ ಒಂದೇ ಸೈಜಲ್ಲಿ ಉಂಟು. ನಮಗೆ ಈಗ ಪೋಟ್ ಆದರೆ ಕೆಳಗೆ ಸಪೂರ ಮೇಲೆ ಅಗಾಲವಾಗಿರ್ತದೆ. ಇದು ಹಾಗೆ ಅಲ್ಲ, ಇದು ಕೆಳಗೆ ಏನು ರೌಂಡ್ ಮತ್ತು ಉದ್ದ ಮತ್ತು ಅಗಲ ಒಂದೇ ರೀತಿಯಾಗಿರ್ತದೆ ನೋಡಿ. ತುಂಬ ಚೆನ್ನಾಗಿ ನಿಮಗೆ ಮಣ್ಣು ಹಾಕಿ ಕೂರುವಾಗ ಕೂಡ ಹಾಗೆ. ಈಗ ನಿಮಗೆ ಅಷ್ಟು ಗೊತ್ತಾಗೋದಿಲ್ಲ. ಹೇಗೆ ಗೊತ್ತಾಗೋದಿಲ್ಲ ಅಂತ ಹೇಳಿದರೆ ಅದು ಮಣ್ಣು ತುಂಬಿಸಿರೋದ್ರಿಲ್ಲ, ಹಾಗಾಗಿ ನಿಮಗೆ ಸ್ವಲ್ಪ ಅಲ್ಲಾಡಿದಾಗೆ ಆಗ್ತದೆ. ಆದರೆ ನಾನು ನಿಮಗೆ ತೋರಿಸ್ತೇನೆ, ಇದರಲ್ಲೇ ನಾನು ಗಿಡ ನೆಟ್ಟು ನನ್ನ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ತುಂಬ ಚೆನ್ನಾಗಿ ಬರ್ತದೆ ಆಯಿತಾ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದು. ಈ ಒಂದು ಗ್ರೋ ಬ್ಯಾಗ್ ಸುಮಾರು ನಿಮಗೆ 75 ರೂಪಾಯಲ್ಲೇ ಸಿಗ್ತದೆ. ಒಂದು ಗ್ರೋ ಬ್ಯಾಗ್ ಕೇವಲ 75 ರೂಪಾಯಲ್ಲಿ, 75 ರೂಪಾಯಿಂದ 80 ರೂಪಾಯಿ ಅಷ್ಟೇ. ಅಂದರೆ ಅದು ದಿನ ದಿನ ರೇಟ್ ಚೇಂಜ್ ಆಗ್ತಾ ಇರ್ತದೆ. ನಿಮಗೆ ಏನಾದರೂ ಏನು ಫಂಕ್ಷನ್ ಇರುವ, ಅಂದರೆ ಫಂಕ್ಷನ್ ಅಂತೆಲ್ಲ ಹಬ್ಬ ಎಲ್ಲ ಇರುವಾಗ ಅವರು ಆಫರ್ ಹಾಕ್ತಾರೆ, ಆಗ ನಿಮಗೆ ಸ್ವಲ್ಪ ಕಡಿಮೆ ಆಗ್ತದೆ. ಇಲ್ಲ ನಾರ್ಮಲ್ ಟೈಮಲ್ಲಿ ಆದರೆ ಒಂದು ಅರೌಂಡ್ 79 ರೂಪಾಯಿಯಾಗಿ ಬೀಳ್ತದೆ. ನಿಮಗೆ 1-2 ಗ್ರೋ ಬ್ಯಾಗ್ ಪರ್ಚೇಸ್ ಮಾಡೋದಾದರೆ ಸ್ವಲ್ಪ ರೇಟ್ ಜಾಸ್ತಿ ಆಗ್ತದೆ. ನಿಮಗೆ ಅರೌಂಡ್ ಒಂದು 90, 95 ಅಥವಾ 100 ರೂಪಾಯಿವರೆಗೂ ಹೋಗ್ಬೋದು ಒಂದು ಗ್ರೋ ಬ್ಯಾಗ್ಗೆ.
ನಾನಾಗ 2 ಗ್ರೋ ಬ್ಯಾಗ್ ಪರ್ಚೇಸ್ ಮಾಡುವಾಗ ನಾನು ಸುಮಾರು 198 ಕೊಟ್ಟಿದ್ದೆ 2 ಗ್ರೋ ಬ್ಯಾಗಿಗೆ. ಹೇಗೆ ಬರ್ತದೆ ಅಂತ ನೋಡಲಿಕ್ಕೋಸ್ಕರ ಎರಡೇ ತಂದಿದ್ದೆ. ಬಟ್ ನನಗೆ ಅದರಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ. ಇದರಲ್ಲಿ ಎರಡೇ ಹೋಳಿರೋದು, ನಾವೇನು ಹೋಲ್ ಮಾಡುವಂಥ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿದೆ, ತುಂಬ ದೊಡ್ಡದಿದೆ. ಇದರಲ್ಲಿ ನಿಮಗೆ ಸುಮಾರು 5 ವರ್ಷದವರೆಗಿನ ಗಿಡಗಳನ್ನು ನೆಡ್ಬೋದು, ಅಷ್ಟಾಗಿ ಅಗಾಲವಾಗಿದೆ ಸ್ನೇಹಿತರೆ. ನೋಡಿ, ನೀವೇ ನೋಡಿ, ನಿಮಗೆ ಸ್ವಲ್ಪ ವೀಡಿಯೋದಲ್ಲಿ ಸಣ್ಣ ಅಂತ ಕಾಣಬಹುದು, ಬಟ್ ಸಣ್ಣದಿಲ್ಲ, ತುಂಬ ಅಗಾಲವಾಗಿದೆ ನೋಡಿ. ಮತ್ತು ಡಬಲ್ ಲೇಯರಲ್ಲಿದೆ, ಅಂದರೆ 2 ಲೇಯರಲ್ಲಿ ಇದೆ. ಒಳಗೆ ನಿಮಗೆ ಕೇಸರಿ ಕಲರಲ್ಲಿದೆ ಮತ್ತು ಹೊರಗಡೆ ನಿಮಗೆ ಹಸಿರು ಬಣ್ಣದಿಂದ ತುಂಬಿದೆ. ದಪ್ಪ ಇದೆ. ನಿಮಗೇನು ಗ್ರೋ ಬ್ಯಾಗ್ ಅಂತ ಹೇಳಿದರೆ ತುಂಬ ತೆಳು ಇರ್ತದೆ, ಬಟ್ ಇದು ತೆಳು ಇರುವುದಿಲ್ಲ. ನಿಮಗೆ ಪಾಟ್ ಮತ್ತು ಗ್ರೋ ಬ್ಯಾಗ್ ಈಸಿಯಾಗಿ ನಾನು ಒಬ್ಬಳೇ ಆ ಕಡೆ ಈ ಕಡೆಯಿಂದ ಅದನ್ನು ನಾನು ಆ ಕಡೆ ಈ ಕಡೆ ಇಡ್ತೇನೆ. ಬಟ್ ಇದರಲ್ಲಿ ನನಗೆ ಮಣ್ಣು ತುಂಬಿಸಿದ ನಂತರ ಎತ್ತಲಿಕ್ಕೆ ಆಗೋದಿಲ್ಲ, ಅಷ್ಟು ಮಣ್ಣು ತುಂಬ್ತದೆ. ನಂತರ ಇದು ಗ್ರೀನ್ ಕಲರ್ನ ಗ್ರೋ ಬ್ಯಾಗ್ ಅಲ್ಲದೆ ನಾನು ಈ ಬ್ಲ್ಯಾಕ್ ಕಲರ್ನ ಗ್ರೋ ಬ್ಯಾಗ್ ನಿಮಗೆ ತೋರಿಸ್ತಾ ಇದ್ದೆ. ಇದು ಕೂಡ ತುಂಬ ಚೆನ್ನಾಗಿ ಬರ್ತದೆ. ಆದರೆ ಇದರಲ್ಲಿ ನಿಮಗೆ ಹೋಲ್ಗಳೆಲ್ಲ ಜಾಸ್ತಿ ಇರ್ತದೆ. ಅಷ್ಟೇ ಅಲ್ಲದೆ ಈ ಗ್ರೋ ಬ್ಯಾಗನ್ನು ನಿಮಗೆ ಸುಮಾರು ನಿಮ್ಮ ಗಿಡ 6 ತಿಂಗಳವರೆಗೆ ನಿಮಗೆ ಇದರಲ್ಲಿ ಗಿಡಗಳನ್ನು ಇಡ್ಬೋದು. ಮೇಂಟೈನ್ ಮಾಡಿ ಚೆನ್ನಾಗಿ ಆರೈಕೆ ಮಾಡಿ ಗೊಬ್ಬರಗಳನ್ನು ಹಾಕಿ ಇದರಲ್ಲಿ ನಿಮಗೆ 6 ತಿಂಗಳವರೆಗೆ ಗಿಡಗಳನ್ನು ನೆಡ್ಬೋದು. 6 ತಿಂಗಳ ನಂತರ ಇದರಲ್ಲಿ ನಿಮಗೆ ಗಿಡಗಳನ್ನು ನೆಟ್ಟರೆ ಅಷ್ಟು ಚೆನ್ನಾಗಿ ಬೆಳವಣಿಗೆ ಬರುವುದಿಲ್ಲ. ಅದಕ್ಕೋಸ್ಕರ ನಾನು ಹೇಳೋದು, 6 ತಿಂಗಳವರೆಗೆ ಇಂತಹ ಗ್ರೋ ಬ್ಯಾಗಲ್ಲೇ ನೆಟ್ಟು ನಂತರ ನೀವು ಈ ಗ್ರೀನ್ ಗ್ರೋ ಬ್ಯಾಗಲ್ಲೇ ನೆಡಿ. ಇಂತಹ ಕಪ್ಪು ಕಲರ್ನ ಗ್ರೋ ಬ್ಯಾಗ್ ನಿಮಗೆ 1 kgಗೆ ಸುಮಾರು 160ರಿಂದ 170 ರೂಪಾಯಿ ಇರ್ತದೆ ಅಷ್ಟೇ. ಅದು ಪ್ಲಾಸ್ಟಿಕ್ ಅಂಗಡಿಯಲ್ಲಿ ಸಿಗ್ತದೆ. ನನಗೆ ಆನ್ಲೈನಲ್ಲಿ ನಾನು ತರಿಸಲಿಲ್ಲ, ನನಗೆ ಹಾಗಾಗಿ ಆನ್ಲೈನ್ನ ಅಷ್ಟು ಐಡಿಯಾ ಇಲ್ಲ. ಮತ್ತೇನಂತ ಹೇಳಿದರೆ, 6 ತಿಂಗಳ ನಂತರ ನಿಮಗೆ ಅದ ಪ್ಯಾಕೆಟನ್ನು ಕಟ್ ಮಾಡಿ, ಗ್ರೋ ಬ್ಯಾಗನ್ನು ಕಟ್ ಮಾಡಿ ಬೇರೆ ಯಾವುದ್ರಲ್ಲಾದರೂ ನಡ್ಬೋದು. ಮತ್ತು ಇದು ನೋಡಿ, ವೈಟ್ ಕಲರ್ನ ಇನ್ನೊಂದು ಗ್ರೋ ಬ್ಯಾಗ್. ಒಟ್ಟಾಗಿ ನಾನು 3 ಗ್ರೋ ಬ್ಯಾಗಲ್ಲಿ ನಾನು ಮಲ್ಲಿಗೆ ಕೃಷಿಯನ್ನು ಮಾಡಿದೆ. ಅದರಲ್ಲಿ ನನಗೆ ನಾನು ಫಸ್ಟಲ್ಲಿ ತೋರಿಸಿದಂತಹ ಗ್ರೋ ಬ್ಯಾಗ್ ಬೆಸ್ಟ್ ಅಂತ ಹೇಳ್ಬೋದು, ಚೀಪ್ ಆ್ಯಂಡ್ ಬೆಸ್ಟ್. ಇದು ನೋಡಿ, ಇದು ಬ್ಲ್ಯಾಕ್ ಕಲರಿನ ಗ್ರೋ ಬ್ಯಾಗಿಗಿಂತ ಸ್ವಲ್ಪ ದೊಡ್ಡದು. ಆದರೆ ನಿಮಗೆ ಸುಮಾರು ಒಂದು 7-8 ತಿಂಗಳ ಗಿಡ ಹಾಕ್ಬೋದು, ಅಥವಾ 1 ವರ್ಷದವರೆಗಿನ ಗಿಡ ಪೂರ ಹಾಕ್ಬೋದು. ಆದರೆ ಅಷ್ಟೇನು ಅದರಲ್ಲಿ ಮಣ್ಣು ತುಂಬುವುದಿಲ್ಲ. ವರ್ಷದ ಗಿಡಕ್ಕೆ ಬೇಕಾಗುವಂತಹ ಮಣ್ಣು ಗೊಬ್ಬರ ಎಲ್ಲ ಅದರಲ್ಲಿ ಹಾಕಲಿಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಹೇಳೋದು, 6 ತಿಂಗಳವರೆಗೆ ಕಪ್ಪು ಮತ್ತು ಅದು ಬಿಳಿ ಉಂಟಲ್ಲ, ಅದು ಗ್ರೋ ಬ್ಯಾಗನ್ನು ಹಾಕ್ಬೋದು. 6 ತಿಂಗಳ ನಂತರ ನೀವೇನು ಸೆಲೆಕ್ಟ್ ಮಾಡ್ತೀರಾ, ಆವಾಗ ಈ ಗ್ರೋ ಬ್ಯಾಗ್ಗಳನ್ನು ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ನೋಡಿ. ನಾನು ನಿಮಗೆ ಹೇಳಿದೆ ಮೊದಲನೇದಾಗಿ ನಿಮಗೆ 2 ನಾನು ಗ್ರೋ ಬ್ಯಾಗನ್ನು ತಂದು ಅದರಲ್ಲಿ ಗಿಡಗಳನ್ನು ನೆಟ್ಟು ನಾನು ಉತ್ತಮವಾದಂತಹ ಒಂದು ನನ್ನ ಗಿಡದ ಬೆಳವಣಿಗೆಯನ್ನು ಕಂಡಿದ್ದೇನೆ. ಅದಕ್ಕೋಸ್ಕರ ನಾನು ಇವತ್ತು ನಿಮಗೆ ವಿಡಿಯೋ ಮಾಡೋದು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ. ಏನಾದರೂ ನಿಮಗೆ ಗ್ರೋ ಬ್ಯಾಗಲ್ಲಿ ನೆಟ್ಟಿದ್ದೇನೆ, ಗಿಡ ಕುಂಠಿತವಾಗಿದೆ ಅಂತ ಕಾಣಿಸ್ತದೆ, ಪ್ರತಿಯೊಂದು ಗೆಲ್ಲುಗಳಲ್ಲೂ ಚಿಗುರಿಟ್ಟು ಅಷ್ಟು ಚೆನ್ನಾಗಿ ಮೊಗ್ಗು ಇಟ್ಟಿದೆ. ಹಾಗಿರುವಾಗ ನಾವು ಯಾಕೆ ಜಾಸ್ತಿ ಹಣ ಖರ್ಚು ಮಾಡಬೇಕು ಅಲ್ವಾ?
ನಾನು ನಿಮಗೊಂದು ವಿಡಿಯೋದಲ್ಲಿ ತಿಳಿಸಿದ್ದೆ, ನಾನೊಂದು ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡಿದ್ದೆ. ನಾನಿವತ್ತು ನಿಮಗೆ ತೋರಿಸೋದಿಲ್ಲ. ನೆಕ್ಸ್ಟ್ ನಿಮಗೆ ಆ ಗಿಡದಲ್ಲಿ ನನಗೆ ಚೆನ್ನಾಗಿ ನನ್ನ ಗಿಡ ಬೆಳವಣಿಗೆ ಬಂದರೆ ಮುಂಬರುವ ದಿನಗಳ ವೀಡಿಯೋಗಳಲ್ಲಿ ನಿಮಗೆ ನಾನು ತಿಳಿಸ್ತೇನಂತ. ಹಾಗೆಯೇ ನಾನು ಆವತ್ತು ಹೇಳಿದಾಗೆ ಇವತ್ತು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ನನ್ನ ರೆಗ್ಯುಲರ್ ವ್ಯೂವರ್ಸಿಗಾದರೆ ಗೊತ್ತಿರ್ತದೆ ಸ್ನೇಹಿತರೆ. ನಾನು ಇದರ ಬಗ್ಗೆ ನನಗೆ ಎಷ್ಟು ಹೇಳಿದರೂ ಸಾಲದು. ನಿಮಗೆ ಗ್ರೋ ಬ್ಯಾಗಲ್ಲಿ ನಾನು ಮೂರು ರೀತಿಯ ಗ್ರೋ ಬ್ಯಾಗ್ಗಳನ್ನು ತೋರಿಸಿದೆ. ಒಂದು ಕಪ್ಪು ಕಲರಿನ ಗ್ರೋ ಬ್ಯಾಗ್, ಇನ್ನೊಂದು ಬಿಳಿ ಕಲರಿನ, ಮತ್ತೊಂದು ಈ ಹಸಿರು ಬಣ್ಣದ್ದು. ಈ ಹಸಿರು ಬಣ್ಣ ಕಪ್ಪು ಕಲರಿನ ಗ್ರೋ ಬ್ಯಾಗಲ್ಲಿ ಹೋಲ್ಗಳೆಲ್ಲ ಜಾಸ್ತಿ ಇರ್ತದೆ. ವೈಟ್ ಕಲರ್ನ ಹೋಲ್ಗಳಲ್ಲಿ ಏನು ಹೋಲ್ಗಳು ಕೂಡ ಅಷ್ಟೇನು ಇರೋದಿಲ್ಲ, 2 ಅಥವಾ 4 ಅಷ್ಟೇ ಇರೋದು. ಅದು ಬಿಟ್ಟರೆ ಕೇಸರಿ ಕಲರಿನ ದೊಡ್ಡ ಗ್ರೋ ಬ್ಯಾಗ್ನಲ್ಲಿ ಎರಡೇ ಹೋಲ್, ದೊಡ್ಡ ಎರಡೇ ಹೋಲ್ ಇರೋದು. ಮತ್ತು ನಿಮಗೆ ನೀವು ನೀರು ಹಾಕಿದ ತಕ್ಷಣ ಅದು ನಿಮಗೆ ಇಳಿದು ಹೋಗ್ತದೆ. ಹಾಗಾಗಿ ನಿಮಗೆ ಏನು ಭಯ ಇಲ್ಲ. ನಿಮಗೆ ತಕ್ಕೊಳ್ಬೇಕು ಅನ್ನುವರು ಮೀಶೋದಲ್ಲಿ ಸ್ನೇಹಿತರೆ ಇದೆ. ಮೀಶೋ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರ್ತದೆ. ನೀವು ಅಲ್ಲಿ ಒಮ್ಮೆ ಟೈಪ್ ಮಾಡಿ 15x15 ನಿಮಗೆ ಬೇಕಿದ್ದಲ್ಲಿ ಹೇಳಿ, ನಾನು ನಿಮಗೆ ಒಮ್ಮೆ ವಿಡಿಯೋ ಮಾಡಿ ತೋರಿಸ್ತೇನೆ ಯಾವ ರೀತಿ ಆರ್ಡ್ರ್ ಮಾಡೋದಂತ. ಮತ್ತು ಇನ್ನೊಂದು ಹೇಳ್ತೇನೆ, ಇಂತಹ ಕೇಸರಿ ಕಲರಿನದು ಗ್ರೋ ಬ್ಯಾಗ್, ಗ್ರೀನ್ ಮತ್ತು ಕೇಸರಿ ಕಾಂಬಿನೇಷನಲ್ಲಿ ಇರುವಂತಹ ಗ್ರೋ ಬ್ಯಾಗನ್ನು ನೀವು ಪರ್ಚೇಸ್ ಮಾಡೋದಿದ್ರೆ ಸರಿಯಾಗಿ ನೋಡಿ ನೀವು ಪರ್ಚೇಸ್ ಮಾಡಿ. ಮತ್ತು ಸ್ವಲ್ಪ ನಾನು ಹೇಳೋದೇನಂತ ಹೇಳಿದರೆ, ಆಫರ್ ಟೈಮಲ್ಲಿ ನೀವು ಬುಕ್ ಮಾಡಿ, ಆಗ ನಿಮಗೆ ಸ್ವಲ್ಪ ಕಡಿಮೆ ಬೀಳ್ತದೆ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಿಮಗೆ ಜಾಸ್ತಿ ನೀವೊಂದು ನಾನೀಗ 20 ಗಿಡ ತಕ್ಕೊಂಡೆ, ಆಗ ನನಗೆ ಒಂದು ಗ್ರೋ ಬ್ಯಾಗಿಗೆ 75 ರೂಪಾಯಿಯಾಗಿ ಬಿತ್ತು. 75 ರೂಪಾಯಿಯಾಗಿ ಅರೌಂಡ್. ನೀವು ಸ್ವಲ್ಪ ಕಡಿಮೆ ತಗೊಳ್ತೀರಿ, 10 ತಗೊಳ್ತೀರಿ ಅಂತಾಗುವಾಗ ನಿಮಗೆ ಸ್ವಲ್ಪ ಒಂದು ಗ್ರೋ ಬ್ಯಾಗಿನ ರೇಟ್ ಜಾಸ್ತಿ ಆಗ್ತದೆ, 80 ರೂಪಾಯಿಯಾಗಿ. ನೀವು ಎಷ್ಟು ಜಾಸ್ತಿ ತಗೊಳ್ತೀರಿ ಆಗ ನಿಮಗೆ ರೇಟ್ ಕಡಿಮೆ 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 ಅಂತ ಆಗ್ತದೆ. ಅದಕ್ಕೆ ನಾನು ಹೇಳೋದು, ಸ್ವಲ್ಪ ನಿಮಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ತಗೊಳ್ಳಿ. ನಿಮಗೆ ಹೇಗೆ ಆಗ್ತದೆ ಹಾಗೆ ಅಷ್ಟೇ ತಗೊಳ್ಬೇಕು, ಇಷ್ಟೇ ತಗೊಳ್ಬೇಕಂತ ಏನಿಲ್ಲ. ನಿಮಗೆ ಹಾಗೂ ಡೌಟ್ ಇದ್ದರೆ ಫಸ್ಟಿಗೆ 2 ಅಥವಾ 1 ಗ್ರೋ ಬ್ಯಾಗನ್ನು ತಕ್ಕೊಂಡು ನಿಮ್ಮ ಗಿಡದ ಬೆಳವಣಿಗೆಯನ್ನು ನೋಡಿ ಮತ್ತೆ ನೀವು ತಗೊಳ್ಳಿ. ಹಾಗೂ ನಿಮಗೆ ಸ್ವಲ್ಪ ಡೌಟು ಅಂತ ಆದರೆ, ಯಾಕಂತ ಹೇಳಿದರೆ ಎಲ್ಲರಿಗೂ ಒಂದೇ ರೀತಿ ಇರುವುದಿಲ್ಲಲ್ಲ, ಅದಕ್ಕೋಸ್ಕರ ನಾನು ಹೇಳಿದ್ದು. ಆದರೆ ನನ್ನ ಮಟ್ಟಿನಲ್ಲಿ ಹೇಳುವುದಾದರೆ ತುಂಬ ಚೆನ್ನಾಗಿದೆ. ಔಟ್ ಆಫ್ 10, 10ರಲ್ಲಿ 10 ಅಷ್ಟು ಪಾಯಿಂಟ್ ಕೊಡ್ಬೋದು. ನನಗೆ ಅಷ್ಟು ಖುಷಿಯಾಗಿದೆ. ಅದಕ್ಕೋಸ್ಕರ ನಾನು ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ. ಮತ್ತೇನಂತ ಹೇಳಿದರೆ, ಪಾಟಲ್ಲಿ ಈ ನಾನೀಗ ಏನು ತೋರಿಸ್ತಿದ್ದೇನೆ ನಿಮಗೆ, ಕೇಸರಿ ಕಲ್ಲರಿನ ಪಾಟಲ್ಲಿ ನಿಮಗೇನು ಮಣ್ಣು ತುಂಬಿಸಿದ್ರಲ್ಲ, ಅದರ ಡಬ್ಬಲ್ ಮಣ್ಣನ್ನು ಆ ನಿಮಗೆ ಗ್ರೋ ಬ್ಯಾಗಲ್ಲಿ ತುಂಬಿಸ್ಬೋದು. ಯಾವುದು ಹಸಿರು ಕಲರಿನ ಗ್ರೋ ಬ್ಯಾಗ್ ನಿಮಗೆ ತೋರಿಸಿದಲ್ಲ, ಅದರಲ್ಲಿ ನಿಮಗೆ ಡಬ್ಬಲ್ ಮಣ್ಣನ್ನು ತುಂಬಿಸ್ಬೋದು. ಅಷ್ಟು ಮಣ್ಣು ತುಂಬ್ತದೆ ಆಯಿತಾ. ನಮಗೆ ಒಬ್ಬರಿಗಂತೂ ಎತ್ತಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಈ ಕೇಸರಿ ಕಲರಿನ ಪಾಟ್ ಆಗಿರ್ಬೋದು, ಬ್ಲ್ಯಾಕ್ ಕಲರ್ ಮತ್ತು ವೈಟ್ ಕಲರ್ನಲ್ಲಿ ಇರುವಂತಹ ಗಿಡಗಳನ್ನು ನಾನು ಒಬ್ಬಳೇ ಆ ಕಡೆಯಿಂದ ಈ ಕಡೆಗೆ ನಾನು ಏನು ಆ ಕಡೆ ಈ ಕಡೆಯಿಂದ ಇಡ್ತೇನೆ. ಆದರೆ ನನಗೆ ಈ ಗ್ರೋ ಬ್ಯಾಗಲ್ಲಿ ತುಂಬಿಸಿದಲ್ಲ ಗ್ರೀನ್ ಕಲರಿದ್ದು, ಅದರಲ್ಲಿ ನನಗೆ ಆ ಕಡೆಯಿಂದ ಈ ಕಡೆ ನನಗೆ ಒಬ್ಬಲಿಕ್ಕೆ ನನಗೆ ಎತ್ತೋದು ಬಿಡಿ, ಆ ಕಡೆ ಈ ಕಡೆ ತಿರುಗಿಸ್ಲಿಕ್ಕೂ ಆಗೋದಿಲ್ಲ, ಅಷ್ಟು ಮಣ್ಣು ತುಂಬ್ತದೆ ಸ್ನೇಹಿತರೆ. ನೋಡುವಾಗ ತುಂಬ ಖುಷಿ ಆಗ್ತದೆ. ನಿಮಗೆ ಬೇಕಿದ್ದಲ್ಲಿ ನೀವು ಪರ್ಚೇಸ್ ಮಾಡಬಹುದು.
ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಾನು ನಿಮಗೆ ಕೇಸರಿ ಕಲರ್ನ ಗ್ರೋ ಬ್ಯಾಗ್ ನಾನು 20, ನಾನು ಅದು ಗ್ರೀನ್ ಮತ್ತು ಕೇಸರಿ ಕಾಂಬಿನೇಷನಲ್ಲಿರುವಂತಹ 20 ಗ್ರೋ ಬ್ಯಾಗನ್ನು ತಗೊಂಡಿದ್ದೇನೆ. 20 ಗ್ರೋ ಬ್ಯಾಗಿಗೆ ನನಗೆ 1,500 ಆಗಿದೆ. ಅದೇ ನಾನು ಮೊನ್ನೆ ಲಾಸ್ಟ್ ವೀಕ್ ನಿಮಗೆ ನಾನು ರೀಪಾಟ್ ಮಾಡುವ ವಿಡಿಯೋ ತೋರಿಸಿದೆ. ನಾನಂದರೆ ಪಾಟನ್ನು ಪರ್ಚೇಸ್ ಮಾಡಿದೆ, ಗಿಡಗಳನ್ನು ನೆಡ್ತಾ ಇದ್ದೇನೆ ಎಂಬುದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೇನೆ. ನಾನಾಗ 17 ಹೊಸ ಪಾಟನ್ನು ಖರೀದಿಸಿದ್ದೇನೆ. ಆ 17 ಪಾಟಿಗೆ ನಾನು 2,600 ರೂಪಾಯಿ ಕೊಟ್ಟಿದ್ದೇನೆ ಸ್ನೇಹಿತರೆ. 2,600, 17 ಪಾಟಿಗೆ 2,600 ರೂಪಾಯಿ ಕೊಟ್ಟಿದ್ದೇನೆ. ಇಲ್ಲಿ ಆನ್ಲೈನಲ್ಲಿ ಗ್ರೋ ಬ್ಯಾಗಿಗೆ 20 ಗ್ರೋ ಬ್ಯಾಗಿಗೆ 1,500 ಕೊಟ್ಟಿದ್ದೇನೆ ಸ್ನೇಹಿತರೆ. ನೋಡಿ, ನೀವೇ ಡಿಫರೆನ್ಸ್ ನೋಡಿ, ಎಷ್ಟು ಡಿಫರೆನ್ಸ್ ಇದೆ ಅಂತ ಹೇಳಿ. ಹಾಗಂತ ಹೇಳಿ ಗ್ರೋ ಏನು ಅದಕ್ಕೆ ಹಣ ಜಾಸ್ತಿ ಕೊಟ್ಟರು ಉಂಟಲ್ಲ, ನನಗೆ ಇದೇ ಕಡಿಮೆ ರೇಟಲ್ಲಿ ಸಿಕ್ಕಿದಂತಹ ಗ್ರೋ ಬ್ಯಾಗೆ ತುಂಬ ಒಳ್ಳೆಯದಂತ ಅನಿಸ್ತದೆ. ಮತ್ತು ಇನ್ನೊಂದು ಏನಂತ ಹೇಳ್ತೇನೆ ನಾನು, ಮಲ್ಲಿಗೆಗೆ ನೀವು ಜಾಸ್ತಿ ಇನ್ವೆಸ್ಟ್ ಮಾಡೋದು ಬೇಡ, ಆದಷ್ಟು ನೀವು ಕಡಿಮೆ ಕಡಿಮೆ ಮಾಡಿ. ನಾನು ಯಾಕೆ ಪಾಟ್ ನಾನು ಫಸ್ಟ್ ಪರ್ಚೇಸ್ ಮಾಡಿದೆ ಅಂತ ಹೇಳಿದರೆ, ನನಗೆ ಗ್ರೋ ಬ್ಯಾಗಲ್ಲಿ ಏನು ಬೇಡ ಅಂತ ಅನಿಸಿತು, ಪಾಟೇ ಇರಲಿ, ಯಾಕಂತ ಹೇಳಿದರೆ ಲೈಫ್ ಟೈಮ್ ಇರ್ತದೆ ಅಲ್ಲ ಅಂತ. ಬಟ್ ಈ ನನಗೆ ಆ ಕೇಸರಿ ಕಲರ್ನ ಗ್ರೀನ್ ಕಲರ್ನ ಗಿಡ ಈಗ ನೋಡಿ ಉಂಟಲ್ಲ, ನನಗೆ ನೋಡಿದ ಮೇಲೆ ತುಂಬ ಖುಷಿ ಆಯ್ತು ಆಯಿತಾ. ಏನು ಗ್ರೋ ಬ್ಯಾಗ್ ಒಂಚೂರು ಹರಿಯುವುದಾಗಲಿ ಏನೂ ಆಗಲಿಲ್ಲ. ಅದಕ್ಕೋಸ್ಕರ ನಾವೊಂದು 75 ರೂಪಾಯಿ ಕೊಟ್ಟು ಸುಮಾರು ಒಂದು ವರ್ಷ ಬಂದರೂ ಸಾಕಾಗ್ತದೆ ಅಲ್ವಾ? ಒಂದು ವರ್ಷ ಬಂದರೂ ಸಾಕಾಗ್ತದೆ. ಅದಕ್ಕೋಸ್ಕರ ನಾನು ಏನು ಒಂದು ವರ್ಷ ಅಂತೂ ಇದು ಗ್ಯಾರಂಟಿ ನಮಗೆ 2 ವರ್ಷ ಬರ್ಬೋದು. ಇದರಲ್ಲಿ 5 ವರ್ಷದ ಗಿಡಗಳನ್ನು ಕೂಡ ತುಂಬಬಹುದು. ಅದು ನಾವು ಯಾವ ರೀತಿ ಆರೈಕೆ ಮಾಡ್ತೇವೆ, ಯಾವ ರೀತಿ ನೋಡ್ಕೊಳ್ತೇವೆ ಅದರ ಮೇಲೆ ಇರೋದು. ಮತ್ತೇನಂತ ಹೇಳಿದರೆ, ಆ ಗ್ರೋ ಬ್ಯಾಗಲ್ಲಿ ನಿಮಗೆ ಒಮ್ಮೆ ಸೆಟ್ ಆಗಲಿಕ್ಕೆ ಟೈಮ್ ತಗೊಳ್ತದೆ ಆಯಿತಾ. ಗಿಡ ಒಮ್ಮೆ ಸೆಟ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ, ಅರೌಂಡ್ 1-1.5 ತಿಂಗಳು ನಿಮಗೆ ಟೈಮ್ ತಗೊಳ್ತದೆ. ಬೇರೆ ಗಿಡದ ಹಾಗೆ ಅಲ್ಲ, ಅದು ಪಾಟಲ್ಲೂ ನಟ್ಟರೆ ಅಷ್ಟೇ ನಿಮಗೆ ಸ್ವಲ್ಪ ಸೆಟ್ ಆಗಲಿಕ್ಕೆ ಟೈಮ್. ಒಮ್ಮೆ ಸೆಟ್ಟಾಯಿತು ಅಂತಂದರೆ ತುಂಬ ಚೆನ್ನಾಗಿ ನಿಮ್ಮ ಗಿಡದ ಬೆಳವಣಿಗೆ ಬರ್ತದೆ, ಅದರಲ್ಲಿ ಡೌಟೇ ಇಲ್ಲ. ಸ್ನೇಹಿತರೆ, ಇದು ನಾನು ನಿಮಗೆ ಪಾಟಲ್ಲಿ ತೋರಿಸ್ತಾ ಇದ್ದೇನಲ್ಲ, ಅದೆಲ್ಲ ನನ್ನ ಏನು ಮೊನ್ನೆ ರೀಪಾಟ್ ಮಾಡಿದಂತಹ ಗಿಡಗಳು ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ತುಂಬ ಗಿಡ ತುಂಬ ಮೊಗ್ಗಿದೆ. ಈಗ ಹೂವಾಗುವ ಸೀಸನ್ ಅಲ್ಲ, ತುಂಬ ಹೂವಾಗ್ತಾ ಉಂಟು. ಆದಷ್ಟು ಮಲ್ಲಿಗೆ ಗಿಡಗಳಿಗೆ ಹಣವನ್ನು ಖರ್ಚು ಮಾಡೋದು ಕಡಿಮೆ ಮಾಡಿ. ಯಾಕಂತ ಹೇಳಿದರೆ ಮಲ್ಲಿಗೆ ಹೂವಾಗುವಾಗ ರೇಟ್ ಇರುವುದಿಲ್ಲ, ರೇಟ್ ಇರುವಾಗ ಹೂವಾಗುವುದಿಲ್ಲ. ಅದಕ್ಕೋಸ್ಕರ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು.